السلام عليكم ورحمة الله وبركاته. الحمد لله رب العالمين، الصلاة والسلام على رسوله الأمين وعلى آله وصحبه أجمعين، أما بعد. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದಿನ ಈ ಒಂದು ಲೋಕದಲ್ಲಿ, ಈ ಒಂದು ಆಧುನಿಕ ಲೋಕದಲ್ಲಿ ಜನರು ಪರಸ್ಪರ ಚರ್ಚೆ ನಡೆಸುತ್ತಿರುವಂತಹ ಒಂದು ವಿಷಯವಾಗಿದೆ ಧರ್ಮಗಳ ವಿಷಯ. ಇಂದು ನಮ್ಮ ಭಾರತ ದೇಶದಲ್ಲಿ ಮೂರು ಧರ್ಮಗಳು ಮೇಯ್ನಾಗಿ, ಪ್ರಧಾನವಾಗಿ ಮೂರು ಧರ್ಮಗಳನ್ನು ನಮಗೆ ಕಾಣಲು ಸಾಧ್ಯವಿದೆ. ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಹಾಗೆ ಇಸ್ಲಾಂ ಧರ್ಮ. ಹೀಗೆ ಮೂರು ಧರ್ಮಗಳು ಇಂದು ಇಂಡಿಯಾದಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಿದೆ. ಕೆಲವರು ಹೇಳುವಂತಹದ್ದು, ಯಾಕೆ ಧರ್ಮದ ವಿಷಯದಲ್ಲಿ, ಧರ್ಮಗಳ ವಿಷಯದಲ್ಲಿ ಇದು ಸತ್ಯ, ಇದು ತಪ್ಪು ಅಂತ ಹೇಳಿ ಚರ್ಚೆ ನಡೆಸುವ ಅವಶ್ಯಕತೆ ಏನಿದೆ? ಎಲ್ಲ ಧರ್ಮಗಳು ಕೂಡ ಒಂದೇ ಎಂದು ಹೇಳಿ ನಡೆದರೆ ಆಗುವುದಿಲ್ಲವೇ ಎಂದು ಕೆಲವರು ಕೇಳ್ತಾರೆ. ಧರ್ಮಗಳ ನಡುವೆ ಇದು ಸತ್ಯ, ಇದು ತಪ್ಪು ಅಂತ ಹೇಳಿದರೆ ಅದರ ಕಾರಣದಿಂದ ಒಂದು ಸೌಹಾರ್ದತೆಗೆ ಅದು ಸೌಹಾರ್ದತೆಯನ್ನು ಅದು ಬಾಧಿಸುತ್ತದೆ, ಸೌಹಾರ್ದತೆಗೆ ಅದು ಧಕ್ಕೆಯನ್ನು ತರುತ್ತದೆ ಎಂದು ಕೆಲವು ಜನರು ಹೇಳ್ತಾರೆ. ಆದರೆ ನೋಡಿ ಸಹೋದರ ಸಹೋದರಿಯರೇ, ಒಮ್ಮೆಯೂ ಕೂಡ ಎಲ್ಲವೂ ಸರಿ ಎಂಬ ಒಂದು ಆ ಒಂದು ಶಿಷ್ಟಾಚಾರ, ಆ ಎಲ್ಲವೂ ಸರಿ ಎಂಬ ಒಂದು ಚಿಂತೆಯು ಒಬ್ಬ ಬುದ್ಧಿ ಇರುವ, ಎಲ್ಲ ವಿಷಯಗಳನ್ನು ಕೂಡ ಸರಿಯಾಗಿ ಅರ್ಥೈಸಿಕೊಳ್ಳುವ ಒಬ್ಬ ಸಾಮಾನ್ಯ ವ್ಯಕ್ತಿಗೆ, ಅವನಿಗೆ, ಅವನ ಬುದ್ಧಿಗೆ ಅದು ಚಿಂತಿಸಲಾಗುವುದಿಲ್ಲ. ಒಂದು ಚಿಕ್ಕ ಉದಾಹರಣೆ ಹೇಳುವುದಾದರೆ, ಇಬ್ಬರು ಗಲಾಟೆ ಮಾಡ್ತಾ ಇದ್ದಾರೆ. ಒಬ್ಬ ಹೇಳ್ತಾನೆ 2 + 2 4 ಅಂತ, ಮತ್ತೊಬ್ಬ ಹೇಳ್ತಾನೆ 2 + 2 5 ಅಂತ ಮತ್ತೊಬ್ಬ ಹೇಳ್ತಾನೆ. ಇವರು ಇಬ್ಬರೂ ಕೂಡ ಚರ್ಚೆಯನ್ನು ನಡೆಸ್ತಾರೆ. ಅದರಲ್ಲಿ ಒಬ್ಬ ಬಂದು, ಮೂರನೇ ಒಬ್ಬ ಬಂದು ಹೇಳ್ತಾನೆ, ಇವರಲ್ಲಿ 2 + 2 ಅಂತ ಹೇಳಿರುವವನು ಸರಿಯನ್ನು ಹೇಳಿದ್ದಾನೆ, ಅವನದ್ದು ಸರಿ, ಮತ್ತೊಬ್ಬನದ್ದು ತಪ್ಪು ಅಂತ ಮೂರನೇ ಒಬ್ಬ ಬಂದು ಹೇಳ್ತಾನೆ. ಆಗ ಇದನ್ನೆಲ್ಲವೂ ನೋಡ್ತಾ ಇರುವಂತಹ ನಾಲ್ಕನೇ ಒಬ್ಬ ವ್ಯಕ್ತಿ ಹೇಳ್ತಾನೆ ಈ ಮೂರನೇವನೊಂದಿಗೆ, ನೀನು ಯಾಕೆ ಅವರಿಬ್ಬರ ಮಧ್ಯೆ ಹಾಗೆ ಹೇಳಿದೆ, ನೀನು ಸರಿ ನೀನು ತಪ್ಪು ಅಂತ, ಇಬ್ಬರೂ ಕೂಡ ಸರಿ ಅಂತ ಹೇಳಿ ನಿನಗೆ ಅಲ್ಲೊಂದು ಸೌಹಾರ್ದತೆಯನ್ನು ಬೆಳೆಸಬಹುದಿತ್ತಲ್ಲವೇ ಎಂದು ನಾಲ್ಕನೆಯ ವ್ಯಕ್ತಿ ಹೇಳುವಾಗ, ಇದನ್ನೆಲ್ಲವನ್ನು ನೋಡುತ್ತಿರುವ ಐದನೆಯ ವ್ಯಕ್ತಿ, ಅವನು ಗಣಿತಶಾಸ್ತ್ರ ಮ್ಯಾಥಮೆಟಿಕ್ಸ್ ಅನ್ನು ಸರಿಯಾಗಿ ಕಲಿತವನಾಗಿದ್ದರೆ ಅವನು ಹೇಳ್ತಾನ, ಇವರು ಇದರಲ್ಲಿ ಮೂರನೆಯ ವ್ಯಕ್ತಿ ಸರಿ, ಮೂರನೆಯ ವ್ಯಕ್ತಿ ಹೇಳಿದ್ದು ಸರಿ ಅಂತ ಹೇಳ್ತಾನ, ಅಥವಾ ನಾಲ್ಕನೆಯ ವ್ಯಕ್ತಿ ಹೇಳಿದ್ದು ಸರಿ ಅಂತ ಹೇಳ್ತಾನ? ಖಂಡಿತವಾಗಿಯೂ ನಾವು ಹೇಳ್ತೇವೆ ಮೂರನೆಯ ವ್ಯಕ್ತಿಯದ್ದು ಸರಿ ಅಂತ ಹೇಳಿ ಇದನ್ನು ವೀಕ್ಷಿಸುತ್ತಿರುವಂತಹ ಐದನೇ ವ್ಯಕ್ತಿ ಹೇಳ್ತಾನೆ. ಯಾಕಂತ ಹೇಳಿದರೆ ಅವನ ವೀಕ್ಷಣದಲ್ಲಿ ಅವನಿಗೆ ತಿಳಿದಿದೆ 2 + 2 4, ಆ 4 ಎಂಬುದನ್ನು ಸರಿ ಅಂತ ಈ ಮೂರನೇ ವ್ಯಕ್ತಿ ಸಮರ್ಥಿಸಿದ್ದಾನೆ. ಹೀಗಿರುವಾಗ ಸಹೋದರರು ನೋಡಿ, ಒಬ್ಬ ಮುಸ್ಲಿಮನು, ಆ ಮುಸ್ಲಿಮನು ಅವನ ಧರ್ಮವನ್ನು ಪ್ರಚಾರ ಮಾಡ್ತಾನೆ. ಯಾಕೆ ಅಂತ ಹೇಳಿದರೆ ಅವನು ಇಸ್ಲಾಂ ಇದರ ಪ್ರಮಾಣಗಳಿಂದ, ಕುರ್ಆನ್ ಮತ್ತು ಪ್ರವಾದಿಯ ವಚನಗಳಿಂದ ಅವನು ತಿಳಿದಿದ್ದಾನೆ ಈ ಇಸ್ಲಾಂ ಎಂಬುದು ಒಂದು ಸತ್ಯ ಧರ್ಮ. ನಾಳೆ ಸ್ವರ್ಗಕ್ಕೆ ಪ್ರವೇಶಿಸಬೇಕಾದರೆ ಈ ಒಂದು ಧರ್ಮವನ್ನು ಅನುಸರಿಸಿ ಈ ಒಂದು ಧರ್ಮದ ನಿಯಮ ಪ್ರಕಾರ ಜೀವಿಸಬೇಕು ಎಂದು ಅವನು ತಿಳಿದಿದ್ದಾನೆ. ಆದ್ದರಿಂದ ಅವನು ಹೇಳುತ್ತಾನೆ ಅವನು ಮತ್ತೊಬ್ಬರೊಂದಿಗೆ, ನಾನು ಹೇಳುವಂತಹದ್ದು ಸರಿ, ಮತ್ತಿರುವ ಧರ್ಮಗಳು ಅದು ತಪ್ಪನ್ನು ಹೇಳ್ತಾ ಇದೆ ಅಂತ ಅವನು ಹೇಳ್ತಾನೆ. ಇದು ಎಲ್ಲ ವಿಷಯಗಳು ಈ ಭೌತಿಕ ಲೋಕದ ಎಲ್ಲ ವಿಷಯಗಳಲ್ಲಿಯೂ ಕೂಡ ನಮಗೆ ಕಾಣಲಿಕ್ಕೆ ಸಾಧ್ಯವಿದೆ. ಎಲ್ಲದರಲ್ಲಿ ಒಂದು ಸರಿ ಒಂದು ತಪ್ಪು ಇದ್ದೇ ಇರುತ್ತದೆ. ಒಂದು ಸರಿ ಒಂದು ತಪ್ಪು ಎಲ್ಲದರಲ್ಲಿಯೂ ಕೂಡ ಇರುತ್ತದೆ. ಆದರೆ ಅಲ್ಲಿ ಯಾರೂ ಕೂಡ ಅದನ್ನು ಹೇಳುವುದಿಲ್ಲ, ಅಲ್ಲಿ ಹಾಗೆ ಹೇಳಬಾರದು ಅಂತ ಯಾರೂ ಕೂಡ ಹೇಳುವುದಿಲ್ಲ. ಆದರೆ ಧರ್ಮದ ವಿಷಯಕ್ಕೆ ಬರುವಾಗ ಒಂದು ಸರಿ ಒಂದು ತಪ್ಪು ಎಂಬ ಆ ಒಂದು ಮನೋಭಾವವು ಅದು ತಪ್ಪು ಅಂತ ಎಲ್ಲರೂ ಹೇಳ್ತಾರೆ. ಅದು ಯಾವಾಗಲೂ ಕೂಡ ಅಂತಹ ಒಂದು ಮನೋಭಾವ ಅದು ತಪ್ಪಾಗಿದೆ. ಏನಂತ ಹೇಳಿದರೆ ಅದು ಸರಿ ಇದು ತಪ್ಪು ಅಂತ ಹೇಳುವುದು ಯಾವತ್ತೂ ಕೂಡ ತಪ್ಪಲ್ಲ. ಇದರಲ್ಲಿ ಎಲ್ಲದರಲ್ಲಿಯೂ ಕೂಡ ನಮಗೆ ತಿಳಿದಿದೆ ಒಂದು ಸರಿ ಒಂದು ತಪ್ಪು ಇದ್ದೇ ಇರುತ್ತೆ. ಆದ್ದರಿಂದ ಸಹೋದರರೇ, ಈಗ ಮುಸಲ್ಮಾನರು ಹೇಳ್ತಾರೆ ನಮ್ಮ ಧರ್ಮವು ಸರಿ, ಯಾಕಂದ್ರೆ ಅವರಿಗೆ ತಿಳಿದಿದೆ ಈ ಧರ್ಮ ಸರಿ ಅಂತ ಹೇಳಿ, ಈ ಧರ್ಮ ಸರಿ ಅಂತ ಹೇಳಿ ಅವರಿಗೆ ತಿಳಿದಿದೆ. ಆದ್ದರಿಂದ ಅವರು ಹೇಳ್ತಾರೆ. ಇನ್ನು ಮತ್ತೊಬ್ಬರ ಧರ್ಮ, ಈ ಶಬ್ದವನ್ನು ಕೇಳುವ ಮತ್ತೊಬ್ಬರ ಧರ್ಮವು ಸರಿ ಅಂತ ನಿಮಗೆ ವಾದವಿದ್ದರೆ ನಮಗೆ ಸಮರ್ಥಿಸಬಹುದು ನನ್ನ ಧರ್ಮ ಸರಿ ಅಂತ ಹೇಳಿ. ಅದು ಸರಿಯಾಗಿ ನಮಗೆ ಅದು ಮನದಟ್ಟಾದರೆ ಅದನ್ನು ಸ್ವೀಕರಿಸುವುದು ಖಂಡಿತ ನಾವು ಸ್ವೀಕರಿಸ್ತೇವೆ. ಆದರೆ ಈಗ ನಾವು ಹೇಳ್ತಾ ಇರುವಂತಹದ್ದು, ಮುಸಲ್ಮಾನರು ಹೇಳುತ್ತಿರುವಂತಹದ್ದು ಇಸ್ಲಾಂ ಎಂಬ ಧರ್ಮ ಸರಿಯಾಗಿದೆ, ಇದು ದೇವರ ಧರ್ಮ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ನೀವು ಸರಿಯಾಗಿ ಚಿಂತಿಸಿ ಆಲೋಚಿಸಿ ಎಂದು ನಾನು ನಿಮ್ಮೊಂದಿಗೆ ಹೇಳಲಿಕ್ಕೆ ಬಯಸ್ತೇನೆ. ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್.